ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಅಂತ ಅಂದ್ಕೋತ ನನ್ನ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೇನೆ. ಬೆಳಿಗ್ಗೆ ಗಂಗಮ್ಮನ ಕಟ್ಟಂದ್ರೆ ಕಟ್ಟೋದ್ರಿಂದ ಹಿಡಿದು ಬ್ಲಾಗ್ ಸ್ಟಾರ್ಟ್ ಆಗುತ್ತೆ. ಇವತ್ತು ಬ್ರೇಕ್ಫಾಸ್ಟ್ ಇದ್ದು ಯಾವುದೇ ವೀಡಿಯೋಗಳು ಮಾಡಿಲ್ಲ, ಹಾಗಾಗಿ ಗಂಗಮ್ಮ ನೋಡಿ ಕಟ್ಟಿದ್ದೇನೆ. ಜೊತೆಗೆ ಪೀಕು ಮತ್ತು ಲಕ್ಕಿ ಇದ್ದಾರೆ. ಇದು ಮಾಮೂಲು ನಡೀತಾ ಇರುತ್ತೆ, ಪೀಕು ಲಕ್ಕಿಗೆ ಮತ್ತು ಗಂಗಮ್ಮನಿಗೆ ಜಗಳ. ಮಧ್ಯಾಹ್ನಕ್ಕೆ ಇವತ್ತು ಅಲಸಂಡೆ ಪಲ್ಯ ಮಾಡೋಣ ಅಂತಿದ್ದೇನೆ. ಈ ಅಲಸಂಡೆನ ನೀವು ಯಾರಾದರೂ ನೋಡಿದ್ದೀರಾ? ಅಥವಾ ಇನ್ನೊಂದು ಗ್ರೀನ್ ಕಲರ್ ಮತ್ತು ವೈಟ್ ಕಲರ್ ಬರುತ್ತೆ. ಇದೊಂದು ಸ್ವಲ್ಪ ಸ್ಪೆಷಲ್ ಅಲಸಂಡೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಖಂಡಿತ ನಿಮಗೆ ಸಿಕ್ಕಿದರೆ ಈ ಅಲಸಂಡೆನ ಪಲ್ಯ ಮಾಡಿ, ತುಂಬ ಚೆನ್ನಾಗಿದೆ. ಜೊತೆಗೆ ಇವತ್ತೊಂದು ಮೆಣಸು ಬೆಳ್ಳುಳ್ಳಿ ರಸಮ್ ಅಂತ ಒಂದು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ, ಅದನ್ನ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ನಾನಿವತ್ತು ಇಲ್ಲಿ ಕಾಳುಮೆಣಸು ತಗೊಂಡು ಫ್ರೈ ಮಾಡ್ತಾಯಿದ್ದೇನೆ. ಜೊತೆಗೆ ಜೀರಿಗೆ ಹಾಕ್ಕೋತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ಕಾಳುಮೆಣಸು ಮತ್ತು ಜೀರಿಗೆನ ಫ್ರೈ ಮಾಡಿಕೊಂಡು ಅದನ್ನ ಚೆಂದ ಹುಡಿ ಮಾಡ್ಕೋಬೇಕು. ಇದನ್ನ ಹುಡಿ ಮಾಡ್ಕೋತಾ ಇದ್ದೇನೆ. ನೀವು ಮಿಕ್ಸಿ ಆದರೆ ಮಿಕ್ಸಿಲಿ ಹುಡಿ ಮಾಡ್ಕೊಳ್ಳಿ. ನಾನು ಇದೊಂದು ಮರದ ಇದನ್ನ ಮಾಡ್ಕೊಂಡಿದ್ವಿ ಹುಡಿ ಮಾಡೋಕ್ಕೆ ಅಂತಲೇ, ಅದನ್ನ ತಗೊಂಡು ಹುಡಿ ಮಾಡ್ತಾ ಇದ್ದೇನೆ. ಕಾಳುಮೆಣಸು ಮತ್ತು ಬೆಳ್ಳುಳ್ಳಿ ಜೊತೆಗೆ ಸಾರಿ ಜೀರಿಗೆ ಜೊತೆಗೆ ಬೆಳ್ಳುಳ್ಳಿನ ಹಾಕಿ ಮತ್ತೆ ಹುಡಿ ಮಾಡ್ಕೊಳ್ಳಿ. ಗಂಟ್ಲು ನೋವಿದ್ದಾಗ, ಶೀತ ಇದ್ದಾಗ ಖಂಡಿತ ಈ ರಸಮ್ ವರ್ಕ್ ಆಗತ್ತೆ, ಟೇಸ್ಟ್ ಸಿಗತ್ತೆ ಒಂದು ನಾಲಿಗೆಗೆ, ಜೊತೆಗೆ ಗಂಟ್ಲು ನೋವೆಲ್ಲ ಕಮ್ಮಿ ಆಗ್ಬೋದು ಅಂದ್ಕೋತೇನೆ ಹಾಗೆ ರಸಮ್ ಕುಡಿದ್ರೆ. ಜೊತೆಗೆ ಹುಣಸೆ ಹುಳಿನ ಕಿವುಚಿಟ್ಟಿದ್ದೇನೆ, ಅದರ ರಸ ಬೇಕು. ಇಲ್ಲಿ ಒಗ್ಗರಣೆಗೆ ನಾನು ಎಣ್ಣೆ ಇಟ್ಟು ಅದಕ್ಕೆ ಸಾಸಿವೆ ಆ್ಯಂಡ್ ಜೀರಿಗೆ. ನಾನು ಆ್ಯಕ್ಚುಲಿ ಜೀರಿಗೆನ ಒಗ್ಗರಣೆಗೆ ಇಷ್ಟು ಟೈಮ್ ಹಾಕಿರಲಿಲ್ಲ, ಇವತ್ತು ಜೀರಿಗೆನ ಕೂಡ ಯೂಸ್ ಮಾಡ್ತಿದ್ದೇನೆ. ವೀಡಿಯೋದಲ್ಲಿ ನೋಡಿದ್ದೆ, ಹಾಗಾಗಿ ನಾನಿದನ್ನು ಇವತ್ತಿಲ್ಲಿ ಟ್ರೈ ಮಾಡ್ತಾಯಿದ್ದೇನೆ. ಜೀರಿಗೆ ಕೂಡ ಹಾಕ್ಕೊಂಡೆ, ಸಾರಿ ಜೀರಿಗೆ ಕೂಡ ಹಾಕೋತೇನೆ ನಾನು. ನೋಡಿ, ಜೀರಿಗೆ ಮತ್ತು ಸಾಸಿವೆ. ಕರಿಬೇವು ಸೊಪ್ಪಿದ್ದರೆ ಕರಿ ಬೇವು ಸೊಪ್ಪು ಕೂಡ ಹಾಕೋಬೋದು, ಜೊತೆಗೆ ಕೊತ್ತಂಬರಿ ಸೊಪ್ಪು ಹಾಕೋಬೋದು. ಇಲ್ಲಿ ಮೆಣಸನ್ನ ಕಟ್ ಮಾಡಿ ಹಾಗೆ ಹಾಕೋತಿದ್ದೇನೆ, ಒಣಮೆಣಸಿದು. ಇದನ್ನ ಹಾಕ್ಕೊಂಡು ನೆಕ್ಸ್ಟ್ ನೀವು ಕಿವುಚಿ ಬೆಳ್ಳುಳ್ಳಿ ಅಲ್ಲಿ ಜಜ್ಕೊಂಡಿದ್ದೇನೆ, ಮತ್ತೆ ಇಲ್ಲಿ ಒಗ್ಗರಣೆಗೆ ಸಹ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೇನೆ. ಈ ಅಡುಗೆ ಮಾಡ್ಕೊಂಡು ವೀಡಿಯೋ ಮಾಡೋದು ತುಂಬ ಕಷ್ಟ ಇದೆ, ಯಾರಾದರೂ ವೀಡಿಯೋ ಮಾಡಲಿಕ್ಕೆ ಇರಬೇಕು ಅಂತ ಅನಿಸತ್ತೆ. ನನ್ನ ಮಗನಿಗೆ ತುಂಬ ಸೋಮಾರಿತನ ಈಗೀಗ ವೀಡಿಯೋ ಮಾಡೋಕ್ಕೆ.
ಒಂದು ಟೊಮೆಟೊ ಹಾಕಿದರೂ ಸಾಕಾಗತ್ತೆ. ನಾನು ಆ್ಯಕ್ಚುಲಿ ಒಂದೆರಡು ಟೊಮೆಟೊ ಹಾಕ್ಕೊಂಡೆ. ಈರುಳ್ಳಿ ಮತ್ತು ಟೊಮೆಟೊ. ಈರುಳ್ಳಿ ಇಲ್ಲದಿದ್ದರೂ ನಡೆಯುತ್ತೆ ಈ ರಸಮಿಗೆ. ಆ್ಯಕ್ಚುಲಿ ನಾನು ಹಾಕ್ಕೊಂಡೆ, ಆದರೂ ಇರಲಿ ಅಂತ. ಈರುಳ್ಳಿ, ಟೊಮೆಟೊ, ಒಗ್ಗರಣೆಗೆ ಸಾಸಿವೆ ಮತ್ತು ಜೀರಿಗೆ, ಸ್ವಲ್ಪ ಅರಿಶಿನ ಪೌಡ್ರ್ ಹಾಕ್ಕೊಂಡೆ. ಇದು ಸ್ವಲ್ಪ ಚಂದ ಎಣ್ಣೆಯಲ್ಲಿ ಬೆಂದ ಮೇಲೆ ನೀವು ಉಪ್ಪು ಹುಳಿನೆಲ್ಲ ಆ್ಯಡ್ ಮಾಡ್ಕೋಬೋದು. ರಸಂ ಪೌಡ್ರ್ ಹಾಕಿ ರಸಂ ಮಾಡೋದು ಗೊತ್ತು, ಹಾಗೆ ಮಸಾಲೆನ ರೆಡಿ ಮಾಡಿ ರಸಂ ಮಾಡೋದು ಗೊತ್ತು. ಬಟ್ ಇದು ಸ್ವಲ್ಪ ವೆರೈಟಿ, ಸ್ಪೆಷಲ್ ವೆರೈಟಿದು ರಸಂ. ನೀವು ನೀರು ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ, ಯಾಕೆಂತ ಹೇಳಿದರೆ ಮನೇಲಿ ಎಷ್ಟು ಜನ ಇದ್ದಾರೆ ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ ರಸಂ. ಇದಕ್ಕೆ ನಾನು ಕರಿಮೆಣಸು, ಜೀರಿಗೆ, ಬೆಳ್ಳುಳ್ಳಿನ ಜಜ್ಜಿಟ್ಟಿದ್ದ ಪೌಡ್ರ್ ಹಾಕ್ಕೊಂಡು ಜೊತೆಗೆ ಉಪ್ಪು ಸಹ ಹಾಕೋತೇನೆ. ಮತ್ತು ಇದಕ್ಕೆ ನೀರು ಆ್ಯಡ್ ಮಾಡಿದರೆ ಚಂದ ಕುದಿಸಿ ಇಲ್ಲಿಗೆ ರಸಂ ಆ್ಯಕ್ಚುಲಿ ರೆಡಿ ಆಗತ್ತೆ. ನಿಜವಾಗ್ಲೂ ನಾನು ಅಂದ್ಕೊಂಡಿರಲಿಲ್ಲ, ಯಾರೇ ವೀಡಿಯೋ ಮಾಡಿದರು ಈಗ ಆ್ಯಕ್ಚುಲಿ ಆ ಟೇಸ್ಟ್ನ ಅವರು ಖಂಡಿತ ಅದು ಚೆನ್ನಾಗಿರುತ್ತೋ ಇಲ್ವೋ ಗೊತ್ತಿಲ್ಲ, ಆ ಟೇಸ್ಟ್ನಂತೂ ಖಂಡಿತ ಅವ್ರು ಹೇಳ್ತಾರಲ್ವ, ತುಂಬ ಚೆನ್ನಾಗಿದೆ, ಟೇಸ್ಟಿಯಾಗಿದೆ, ಮಸ್ತಾಗಿದೆ ಅಂತ. ಆದರೂ ಒಂದು ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಮಾಡಿದೆ. ಸೀರಿಯಸ್ಲಿ ತುಂಬ ಚೆನ್ನಾಗಿದೆ. ಊಟಕ್ಕೆ ಚೆಂದ ಇತ್ತು. ವೈಟ್ ರೈಸ್, ಒಂದು ರಸಮ್, ಪಲ್ಯ, ಒಂದು ಉಪ್ಪಿನಕಾಯಿ ಎಲ್ಲ ಇದ್ದರೆ ಚೆಂದ ಊಟ ಮಾಡ್ಬೋದು. ಈ ರಸಮ್ನ ಹಾಗೆ ಒಂದು ಲೋಟಕ್ಕೆ ಹಾಕ್ಕೊಂಡು ಕುಡಿದ್ರು ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ. ಕಾಫಿ ಹೂ ಬಂದಿದೆ, ಮೊಗ್ಗು ಬಂದಿದೆ, ಕಾಫಿ ತೆಗಿಯೋಕ್ಕೆ ಬಾಕಿ ಇದೆ ನೋಡಿ. ಈ ಥರ ಮೊಗ್ಗು ಬಂದರೆ ಇನ್ನು ನಾವು ಕಾಫಿ ಎಳಿಬೇಕಿದ್ರೆ ಅದು ಮೊಗ್ಗು ಸಹ ಒಟ್ಟಿಗೆ ಹೋಗುತ್ತೆ. ಆದ ಕಾರಣ ಕಾಫಿ ಬೀಜ ತೆಗೆಯೋದನ್ನ ನಿಲ್ಲಿಸಿದ್ದೇವೆ. ನೋಡಿ, ಇದೊಂದು ಈ ಥರ ತೆಗೆದ್ರೆ ಹೋಗುತ್ತೆ. ಸೊ ನನ್ನ ಈ ವಿಡಿಯೋ ಖಂಡಿತ ನಿಮಗೆ ಇಷ್ಟ ಆಗ್ಬೋದು ಅಂತ ಅನ್ಕೋತಾ ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಫಸ್ಟ್ ಟೈಮ್ ನೋಡಿದವರು ಸಬ್ಸ್ಕ್ರೈಬ್ ಮಾಡಿ, ಖಂಡಿತ ವಿಡಿಯೋಗೆ ಲೈಕ್ ಶೇರ್ ಎಲ್ಲ ಕೊಡಿ ಅಂತ ಅನ್ಕೋತಾ ಮತ್ತೆ ನಿಮಗೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೇನೆ. Bye, thank you.